ಮೋಹದಾಹ ಮೂಡೋಗಳಿಗೆ ಚೂರು ನೋಡೆ ನನ್ನ ಕಡೆಗೆ, ಬಂದಿಯಾದೆನು ನಾ ಖೈದಿಯಾದೆನು.
ನೀನು ತೋರು ಸುಳ್ಳು ಮುನಿಸು, ಪೋಲಿ ಮಾತು ಕೂಡ ಸೊಗಸು.
ಅನುಶ್ರೀ ಬಂದಲ್ಲ ಮ್ಯಾಲೆ, ಊಟ ತಗೊಂಬಂದೆ ನನಗೆ? ಮತ್ತು ನಾನು ನಾಷ್ಟ ತಗೊಂಬರ್ತೀನಿ ಅಲ್ಲ, ತಗೊಂಬಂದೆ ನಾಷ್ಟ? ಹಾಂ, ತಗೊಂಬಂದೆ ಅನುಶ್ರೀ? ನನ್ನ ಮದುವೆ ಮಾಡ್ಕೊಂತಿಲ್ಲವ? ಹಾಂ ಅನುಶ್ರೀ, ನನ್ನ ಮದುವೆ ಮಾಡ್ಕೊಂತಿಲ್ಲ? ಹಾಂ, ನಾಚಬಾರ್ದವ, ನೀ ಹೇಳ್ಬೇಕು. ಹಾಂ, ನಾ ಹೇಳ್ದಂಗೆ ಹೇಳ್ತೆ ಅನುಶ್ರೀ. ಅವ ಆ ಪ್ಲೇಟ್ನಾಗ ಹಾಕ್ಲೇನ? ತಗೊಂಬ, ಆ ಪ್ಲೇಟ್ ತಗೊಂಬ. ಇಲ್ಲಿ ಹಾಕವು, ಇಲ್ಲಿ ಹಾಕು, ಆ ಪ್ಲೇಟ್ ತಗೊಂಬ, ಬಿತ್ತು ನೋಡ್ಗ. ಹ್ಞೂ, ಅದ್ರಾಗ ಹಾಕು. ನಾ ಹೇಳ್ದಂಗೆ ಹೇಳ್ತೆ. ಇಲ್ಲಿ ನೋಡ್ಗ, ಇಲ್ಲಿ ನೋಡು. ಹಾಯ್.
ಹಾಯ್.
ನನಗೆ ಪ್ರಪೋಸ್ ಮಾಡ್ಬೇಕು ನೋಡಿ, ನೀನು ಹೆಂಗೆ ಮಾಡ್ತಿಲ್ಲ? ಹ್ಞೂ, ಮಾಡು. ಏನಂತ ಹೇಳ್ತಾಳ?
ಪಪ್ಪಸ್.
ಇಲ್ಲ, ಪಾಪ ಸಣ್ಣ. ಐ.
I.
ಇದು ನೋಡು, ಕ್ಯಾಮ್ರಾ ನೋಡು. ಐ. ಇಲ್ಲಿ ಇಲ್ಲಿ ನೋಡಿ ಹೇಳ್ಬೇಕು ನೋಡ್ಗ, ಇಲ್ಲಿ ನೋಡಿ ಹೇಳ. I love you.
I love You.
I love you.
I
<laughs> I love you too.
I
ಅಯ್ಯೋ ಮುದ್ದು, ಇದು ನಮ್ಮ ಹುಡುಗಿ.
ಇದು ನಮ್ಮ ಹುಡುಗಿ.
ಅಯ್ಯೋ, ನೀ ಹೇಳ್ಬೇಡ, ನಾ ಹೇಳ್ಬೇಕು. ಇದು ನಮ್ಮ ಹುಡುಗ ಅನ್ಬೇಕು ನೀನು. ನಾನು ಇದು ನಮ್ಮ ಹುಡುಗಿ ಅಂತೀನಿ, ನೀ ನಮ್ಮ ಹುಡುಗ ಅನ್ಬೇಕು ನೋಡಿ ಹೆಂಗ. ನಮ್ಮ ಹುಡುಗಿ.
ನಮ್ಮ ಹುಡುಗಿ.
ಈಗ ನಮ್ಮ ಹುಡುಗಿ ಜೊತೆ ನಾವು ಸ್ವಲ್ಪ ಮಾತುಕತೆ ಆಡುತ್ತೇವೆ. ಕೆಳಗಡೆ ಕೆಳಗಡೆ ಹೋಗಿ ಅನ್ನ ಬೇಳೆ ಮಾಡ್ಕೊಂಡು ಉಂಡ್ರಾಯ್ತು.
ಕಟ್ಟಾಗ್ತೀವಿ.
ಹ್ಞೂ, ನಡಿ ನಡಿ, ಒಮ್ಮೆ ನಡಿ, ಕೆಳಗಿಳಿ. ಓ, ಎದ್ದೇಳು ಎದ್ದೇಳು. ಹ್ಞೂ, ನಡಿ ಕೆಳಗೆ ಒಮ್ಮೆ ನಡಿ.
ಯಾರು ಬಂದ್ರು ನೋಡಲ್ಲಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಯಾರು ಬಂದ್ರು? ಸಿನಿಮಾ ಯಾರು ಬರ್ತಾರ ನೋಡು ರೋಡಿಗೆ. ಯಾರು ನೋಡ.
ಇಳಿ ಇಳಿ, ಕೆಳಗಿಳಿ.
ಅಲ್ಲಿ ಅಲ್ಲಿ ರೋಡಿಗೆ.
ರೋಡಿಗೆ ಬಂದ್ರಂತ ಅಲ್ಲಿ ಯಾರವರು?
ಹೈ.
ಏ ಮೊಟ್ಟೆ ಮಾರ್ಯಾಕ, ನಡಿ ಕೆಳಗೆ ಒಮ್ಮೆ ನಡಿ. ಕೆಳಗೆ ಹೊಡಿ, ನಾವು ಅಡುಗೆ ಮಾಡ್ಕೊಂಡು ಉಣ್ತೀವಿ ಫ್ರೆಂಡ್ಸ್, ಬಾಯ್. ಈಗ ಇದು ನಿನ್ನ ಗ್ಲಾಸು ಹೆಂಗ?
ಇವೆರಡು ಕಪ್ಪು ಚಹಾ ಕುಡಿಯವು. ಇದು ಸಂತಿ ಮಾಡ್ಕೊಂಬರಕ್ಕೆ ಚೀಲ. ಇವು ಪ್ಲೇಟ್ಗಳು ಎಕ್ಸ್ಟ್ರಾ ಇಲ್ಲೇ ಇರಲಿ. ಇವೆರಡು ಏನು ಹೇಳು?
ಸರ.
ಹಾಂ.
ಸರಕರ.
ಹಾಂ, ಸರಾಯಿ ಕುಡಿಯವಂತ ಇವೆರಡು. ಏನಿವು? ಸರಾಯಿ ಕುಡಿಯವು. ಇದು ನೀನು ತಾಂತೆ, ಇದು ನೀ ತಾಂತೆ. ಹಾಂ, ಇದು ನಿನಗೆ. ಈ ಸರಾಯಿ ತಂಪು ಒಂದು ಪ್ಯಾಕೆಟ್ ಸರಾಯಿ ಕುಡಿತೀವಿ ಇಬ್ರು.
ಹೌದಾ?
ಇವೇನು ಹೇಳು ಇವೆರಡು?
ಸಾರಾಯಿ ಕೂಡಿ ಅವು.
ಸರಕರೆ.
ಹ್ಞೂ ಜಾಣ. ಚೆಸ್.
ಚಸ್ಮಾ.
ಚೆಸ್ ಮಾಡಿ. ಹಿಂಗೆ ಹಿಂಗೆ ಹಿಡಕ, ಅದನ್ನ ಹಿಡಕ.
ಹಿಡ್ಕ, ಅದನ್ನ ಹಿಡ್ಕ.
ಹಿಂಗೆ ಹಿಡಕ. ಹಾಂ, ಚೆಸ್ ಅನ್ಬೇಕು ನೋಡು.
ಹ್ಞೂ, ಹತ್ನರ್ ಕಾಯಿಸು.
ಹಾಂ, ಹಿಂಗೆ ನೆಟ್ ಹಿಡ್ಕೋಬೇಕು ಹಿಂಗೆ ಹಿಂಗೆ.
ನೆಟ್ ಹಿಡ್ಕದು. ನತ್ ನರ್ಕ ಹಿಂಗೆ ದಬ್ಬು.
ಹಾಂ, ಹಿಂಗೆ ದಬ್ಬ ಹಿಂಗ.
ದಬ್ಬು ನೀನು ದಬ್ಬು.
ಹಿಂಗೆ ದಬ್ಬ, ಎತ್ತ ಕೈ ಎತ್ತ, ಕೈ ಎತ್ತ.
ದಬ್ಬು ನೀನು.
ಹಾಂ, ಚೆಸ್ ಅನ್ನ.
ಹ್ಞೂ, ದಬ್ಬ ಹತ್ ನರ್ಕ. ಕುಡ್ರಿ.
ತಸ್.
ಹಾಂ, ಕುಡಿ ಕುಡಿ. ಹಿಂಗೆ ಕುಡಿಯಕೈತೆ ನಾನು, ನೀ ಕುಡಿ.
ಹೆಂಗೆ ಮಾಡ್ಬೇಕು ಗೊತ್ತಾ? ಇಬ್ಬರು ಹಿಂಗ ಹಿಂಗೆ ಹಿಡ್ಕ.
ಕಾಲು ತೆಗಿಯಲ್ಲಿ ಲಾಗು ಮಾಡಕತ್ತೀವಿ ನಾವು, ಸುಮ್ಮ ಸುಮ್ಮನೆ ಕುಂತಿಲ್ಲ ಇಲ್ಲಿ.
ಅಯ್ಯೋ, ಅಂದ್ರೆ ಬಂದಿರ್ತೀನಿ ನಾನು.
ಹಾಂ ಹಾಂ, ಮತ್ತೆ
ಹಾಂ, ಹಿಂಗೆ ಮಾಡ್ಬೇಕಾ? ಛೇ, ಮಾಡ್ರಿ.
ಹಿಂಗೆ ಮಾಡ.
ಹಿಡ್ಕ ನೀನು ಹತ್ತು ನಂಗೆ ಹಿಡ್ಕ.
ಹಿಂಗೆ ಹಿಡ್ಕ, ಹಿಂಗೆ ನನ್ನ ಹಂಗೆ ಹಿಡ್ಕ.
ಹಿಂಗೆ ಮಾಡ್ಗ.
ಹಾಂ,
ಛೇ, ಮಾಡಿ.
ಚೆಸ್.
ನೀನು ಹಿಂಗೆ ಆಯ್, ಹಿಂಗೆ ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡಿ ಹತ್ತು ನದ್ಕ.
ತಸ್. ತಸ್.
ಹಾಂ, ಮಾಡ್ತೇವೆ, ಮಾಡಿ.
ಹಾಂ, ಚೆಸ್ ಕುಡಿ.
ಮಾಡು. ಹಾಂ, ಅದ್ರಂಗೆ ಕುಡಿಬೇಕು, ಚಾಸ್ ಮಾಡು.
ಕುಡಿ ನೀನು. ಹೋಲ್ ಬಿಡು, ನಾ ಕೇಳ್ದಂಗೆ ಹೆಸ್ರು ಹೇಳತ್ತೆ ಎಷ್ಟಾಗ ಕೇಳಿದಲ್ಲ.
ನಾಗಿಲ್ಲ.
ಹಾಂ, ನಿನ್ನ ಹೆಸ್ರು ಏನು ಹೇಳು? ಹ್ಞೂ, ನಿನ್ನ ಹೆಸ್ರು ಏನು ಹೇಳು?
ನಾ ಚೀನ ಹಿಂಗನ್ ಒಂದು ಎರಡು.
ಅದೆಲ್ಲ ಬಿಡಾಕಿ, ನಿನ್ನ ಹೆಸ್ರು ಚಂದ ಕರೆಕ್ಟ್ ಹೇಳ್ತಾಳ, ಕೇಳಮ್ಮ. ನಿನ್ನ ಹೆಸ್ರು ಏನು ಹೇಳು?
ಹೆಸರು
ಹೇಳು ಅನ್ಸ್ರಿ, ನಿನ್ನ ಹೆಸ್ರು ಏನು ಹೇಳ್ಬೇಕು?
ಹೇಳಿ ಹೇಳಿ.
ಹೇಳ. ಮತ್ತೆ ಚಂದ ಹೇಳಕೈತ್ರಮ್ಮ, ನೀ ಆ ಕಡೆ ಹೋಗ. ನಿನ್ನ ಹೆಸರು ಹೇಳಿದಳು. ಹಾಂ,
ಮೂರು ಪ್ಲೇಟ್ ಯಾರ್ಯಾರು?
ಇವು ನನಗೊಂದು, ಅನುಶ್ರೀಗೊಂದು, ಶ್ರೀನಿವಾಸಗೊಂದು.
ಅಕ್ಕಿಗೊಂದು.
ಇದು ನಮ್ಮಿಬ್ಬರು ಹುಟ್ಟ ಮಕ್ಕಳಿಗೆ ಮಗುಗೆ ಅಲ್ಲವ. ಹೆಣ್ಣು ಮಗು ಬೇಕಾ ಗಂಡು ಮಗು ಬೇಕಾ ನಿನಗ?
ಹೌದಾ?
ಹ್ಞೂ, ಹಾಂ,
ನಿನಗೆ.
ಯಾವುದು?
ನಿನಗೆ.
ನನಗೇನು ಬೇಕು, ನಿನಗೆ ಅದೇ ಬೇಕಾನ? ಹಾಂ, ನೋಡಿ ಫ್ರೆಂಡ್ಸ್, ನನಗೇನು ಬೇಕೋ ಅದೇ ಮಗು ಬೇಕಂತ ನಮ್ಮ ಹುಡುಗಿಗೆ.
ಹ್ಞೂ.
ನನಗೆ ಹೆಣ್ಣು ಮಗು ಬೇಕು. ಫಸ್ಟ್ ಹೆಣ್ಣು ಮಗು ಹುಟ್ಲಿ ಹಂಗ. ಇದು ಪ್ಲೇಟು ನಾ ತಂದು ಪ್ಲೇಟ್ ನೀಟಾಗಿ ಇದು ನಮ್ಮಿಬ್ರಿಗೆ ಹುಟ್ಟ ಮಕ್ಕಳಿಗೆ ಇದು ಕೊಡಮ್ ಕರೀರಿ ಹಂಗ. ಸರೆ ಮಾತ್ರ ಅದು ಕೊಡ್ಸಂಬೇಡ, ನಾವೇ ಕುಡಿಯಮ್ ಇದ್ರಾಗ. ಇದು ಚಾವು ನಾವು ಅಷ್ಟೇ ಕುಡಿಯಮ್. ತಗ್ಗ ಇಡಕ್ಕೆ ಹಿಂಗ ಚಾವು ಅಷ್ಟು ಕುಡಿಯಮ್. ಹಿಂಗೆ ಇಡಕ್ಕೆ ಹಿಂಗ. ಹಾಯ್ ಫ್ರೆಂಡ್ಸ್ ಅನ ಅನ. ಇದು ಬಿಡು, ಇದು ಇಲ್ಲಿಡ ಕೆಳಗ. ಹ್ಞೂ, ಹಾಯ್ ಫ್ರೆಂಡ್ಸ್.
I friend.
ಹಿಂಗೆ ಕೈ ಮಾಡ. Hi friends.
I friend.
ಎಲ್ಲರೂ ಹೇಗಿದ್ದೀರಾ?
I want.
ಎಲ್ಲರೂ ಹೇಗಿದ್ದೀರಾ ಅನು?
ಎಲ್ಲರೂ.
ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೋಗಿದಿಲ್ಲ.
ಎಲ್ಲಿಗೆ ಹೋಗಿಲ್ಲ ಅವರು. ಎಲ್ಲರೂ ಹೇಗಿದ್ದೀರಾನೋ?
ಒಂದೊಂದು ಹೇಳು, ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಳು ಅನಸ್ರಿ.
ಅಣ್ಣ ಅಣ್ಣ ಅಲ್ಲಿ ಹುಡ್ಗ.
ಹೇಳು ಅಲ್ಲಿ ಹುಡ್ಗ.
ಅಲ್ಲಿ ವಿಡಿಯೋ ಬರಕತ್ತ.
ಅಲ್ಲಿ ಹುಡ್ಗ. ಎಲ್ಲರೂ ಹೇಗಿದ್ದೀರಾ? ಹಾಂ, ಊಟ ಮಾಡಿದ್ರೆ ಎಲ್ಲರೂ?
ಎಲ್ಲರೂ ಊಟ ಮಾಡಿಲ್ಲ.
ಊಟ ಮಾಡ್ಲಿಕ್ಕಂದ್ರೆ ಬರ್ರಿ, ಮಾಡಿ ಹಾಕ್ತಾಳ. ಎಲ್ಲ ಗ್ಯಾಸ್ ಅದಾವ, ಕಪ್ ಅದಾವ, ಪ್ಲೇಟ್ ಅದಾವ, ಮತ್ತೇನಾದ್ರೂ ಸ್ವಲ್ಪ ತಾನ್ಯ ಅಂದ್ರೆ ಅದಕ್ಕೂ ಅದಾವ. ತೋರಿಸಿದನ್ನ. ಹಾಂ, ಈಗ ಅನ್ನ ಮಾಡಿಟ್ಟಾಳ ಬೋನ್ಯಾಗ, ಕುಕ್ಕರ್ನ್ಯಾಗ ಬ್ಯಾಳೆ ಮಾಡಿಟ್ಟಾಳ. ಇದು ಇದು ಮುಚ್ಚಿದು ಬ್ಲ್ಯಾಕು. ನಾ ಹೇಳ್ದಂಗೆ ಹೇಳ್ತೆ, ಅಲ್ಲಿ ನೋಡು. ಮೊದಲ ಬಾರಿ ಹೇಳು, ನಾ ಹೇಳ್ದಂಗೆ ಹೇಳು ಅನಸ್ರಿ. ಅಲ್ಲಿ ಅಲ್ಲಿ ಹೇಳಕ. ಮೊದಲ ಬಾರಿ ಅಲ್ಲಿ ಹುಡುಗ ಅನಸ್ರಿಗ. ಇದೆಲ್ಲ ಬಿಡು.
ಏ ಅಣ್ಣ, ಅಲ್ಲಿ ನೋಡು, ಏನ್ ಅಂತ ನೋಡು ಅಣ್ಣ.
ಇಲ್ಲಿ ಹುಡುಗ. ಇದು ಬಿಡು, ಇದು ಹಿಂದಡಮ್ಮು ಹಿಂದೆರಡು ಕುಡಿಯಮ್ಮ ಅಂತ ಇಬ್ಬರು ಕೂಡಿ ಸರ ಪ್ಯಾಕೆಟ್ ತಗೊಂಬಂದು. ಅಲ್ಲಿ ಹುಡುಗ, ಮೊದಲ ಬಾರಿ ಅಲ್ಲಿ ಹೇಳು ನೋಡಿಕ. ಮೊದಲ ಬಾರಿ ಹೇಳು ಅನಸ್ರಿ. ಹೇಳೋದ ಅವನ್ನ ಪೀಕಾಟ್ ನೋಡಿ ನಿನ್ನ. ನಿನಗೆ ಇವೆಲ್ಲ ಆಟ ಸಾಮಾನು ಕೊಡಲ್ಲ ಇವು, ನಾ ತಗೊಂಡು ಹೋಗ್ತೀನಿ ನೋಡು.
ನಂಗು.
ಮತ್ತೆ ನಾ ಹೇಳ್ದಂಗೆ ಹೇಳ್ತಿಲ್ಲ, ಕೊಡ್ತೀನಿ ನಿನಗ. ಅದು ತರ್ತೀನಿ ಟಪ್ಪಿಗೆ, ಟಪ್ಪಿಗೆ ತರ್ತೀನಿ ಅಂತ ಹೇಳ್ಬೇಕು ನಾ ಹೇಳ್ದಂಗೆ ಹಿಂಗ. ಹಾಂ, ಎಲ್ಲರೂ ಹೇಳು. ನಾನು
ಎಲ್ಲ ತಿನ್ಬೇಕು ನಾನು.
ಏ ತಗೊಂಡು ಹೋಗೇನಿ ಅಂತ ನೀನು ಕೊಡ್ತೀನಿ ಒಂದು ಕವರ್ನ್ಯಾಗ ಹಾಕಿ, ಇನ್ನೊಂದಿಷ್ಟು ತಂದು ಕೊಡ್ತೀನಿ ಅಂತ ಹೇಳು. ಹೆಂಗ ಈ ಕವರ್ನ್ಯಾಗ ಹಾಕಿ ಕೊಡ್ಲೆ? ಈ ಕವರ್ನ್ಯಾಗ ಹಾಕಿ ಕೊಡ್ತಂತ. ಈಗ ನಾ ಹೇಳ್ದಂಗೆ ಹೇಳ್ತೆ. ನಾನು ಅಲ್ಲಿ ಹುಡ್ಗ, ನಾನು ಹೇಳು.
ನಾನು.
ಮೊದಲ ಬಾರಿ
ಮದಬಾವ್.
ನನ್ನ ಹುಡುಗನ ಯೂಟ್ಯೂಬ್ ಚಾನಲ್ಗೆ,
100 ಜನಗೆ.
ನನ್ನ ಹುಡುಗನ ಯೂಟ್ಯೂಬ್ ಚಾನಲ್ಗೆ
ನನ್ನ ಹುಡುಗನ ಊಟ ಜನಗೆ
ಬಂದೀನಿ.
ಬಂದೀನಿ.
ಅದಕ್ಕೋಸ್ಕರ
ಅದಕ್ಕೋಸ್ಕರ
ಎಲ್ಲರೂ ಲೈಕು, ಕಮೆಂಟು,
ಎಲ್ಲರೂ ಲೈಕು, ಕಮೆಂಟು,
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಎಲ್ಲರಿಗೂ ನಮಸ್ತೆ, ಟಾಟಾ, ಬಾಯ್ ಬಾಯ್. ಎಲ್ಲರಿಗೂ
ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.
ಟಾಟಾ, ಬಾಯ್ ಬಾಯ್. ಇಲ್ಲಿ ಹುಡುಗ.
ಅಲ್ಲಿ ಹೇಳು, ಬಾಯ್ ಬಾಯ್.
ನಮಸ್ಕಾರ.
ನಮಸ್ಕಾರ.
ಬಾಯ್ ಬಾಯ್.
ಅಲ್ಲಿ ಮಾಡಿ ಹಿಂಗ ಹಿಂಗ.
ಬಾಯ್ ಬಾಯ್.
ಹಾಂ, ಹಿಂಗೆ ಮಾಡು, ಅಲ್ಲಿ ಮಾಡು, ಅಲ್ಲಿ ಕ್ಯಾಮ್ರಾದಾಗ.
ಬಾಯ್.
ಹಾಂ.
ಮನದಿ ಏನೋ.
ಹೊಸ ಗಲಭೆ ಶುರುವಾಗಿದೆ. ಮರೆತೆ ಏಕೆ? ಬಳಿ ಬಂದು ಸರಿ ಮಾಡದೆ. ಕೆಳಕಿ ನನ್ನ ಕೆಳಕಿ, ತೆರೆದೆ ಮನದ ಕಿಟಕಿ, ಕರುಣಿಸು ಪ್ರೇಮ.